ಪಾಡ್ ಐತಲ್ಲಣ್ಣ ಮರಿ ಕುರಿ ಲೆಕ್ಕಕ್ಕ ಬರೋಬ್ಬರಿ ಐತಲ್ರಿ ಮರಿ.
ಹ್ಞೂ ಹತ್ತು ರೂಪಾಯಿ ಕೇಳಿ ಸಿಟ್ಟಲ್ಲ ಬಜಾರ್ ಅದ.
ಎರಡು ಸೇರಿ ಜೋಡಿ ಹೇಳತ್ತೀರಿ ನಂಗಾರ ವ್ಯಾಪಾರ ಅಲ್ಲ.
ಫೈನಲ್ ಕೊಡೋದಾದ್ರೆ ಹನ್ನೆರಡುವರೆ ಹದಿಮೂರು ಸಾವಿರ
ಎಷ್ಟು ಬ್ಯಾಡಿಗೆ ಬಂದ್ರೆ ಏನ್ ಕೊಡಿಸ್ತೀರಿ ನಮಗೆ?
ಮೆಣಸಿನ್ಕಾಯಿ ಕೊಡಿಸ್ತಾವ ಕೊಡ್ತಾವಣ ಐದ್ನೂರು ಸಾವಿರ.
ಮೆಣಸಿ ಒಂದೊಂದು ಹತ್ತುವರೆ ಹೇಳ್ತೀರಿ, ಹೆಚ್ಚು ಕಮ್ಮಿ ಕೊಡ್ತೀರಿ. ನೋಡಿ ಟಗರ್ ಮರಿ ಸಾಕಾರ, ಒಳ್ಳೆ ಟಗರ್ ಮರಿ ಇವ್ರ. ಓಕೆ, ಹೆಚ್ಚಿಗೆ ಯಾರಾದ್ರ ಅವ್ರಿಗೆ ಸ್ವಲ್ಪ ರೇಟ್ ಕಮ್ಮಿ ಕೊಡ್ರಿ.
ಹೆಚ್ಚಿಗೆ ಯಾರಾದ್ರೂ ಕಮ್ಮಿ ಕೊಡಿಸ್ತೇವ್ರಿ.
ಓಕೆ, ಈಗ ಯಾರ ದೂರದಿಂದ ಬರೋರಾದ್ರ ಮೈಸೂರು ಬೆಂಗಳೂರು ಕಡೆ. ಅಣ್ಣ ನಿಮ್ಮ ಹೆಸರು?
ವೀರಪ್ಪ ಬ್ಯಾಡಿಗೆ
ವೀರಪ್ಪ. ಯಾವ್ರಿ? ಬ್ಯಾಡಿಯಾರೇನ್ರಿ ಅಣ್ಣ? ಇದು ಎಷ್ಟು ಅಲ್ಲಿಂದ್ರಿ?
ಎರಡಲ್ಲ
ಎರಡಲ್ಲ. ಏನ್ ಹೇಳ್ತೀರಿ ರೇಟ್?
ಮೂವತ್ತೈದು ಸಾವಿರ.
ಮೂವತ್ತೈದು ಸಾವಿರ.
ಹಾಂ,
ಮತ್ತ ಕೊಡೋದು ಫೈನಲ್
ಮೂವತ್ತೊಂದು ಬಂದ್ರೆ ಕೊಡೋದ್ರಿ.
ಮೂವತ್ತೊಂದ ಮೂವತ್ತ ಮೂವತ್ತೊಂದ್ರ ಮೂವತ್ತೊಂದು ಬಂದ್ರೆ ಬಿಡೋದ್ರಿ.
ಮೂವತ್ತೊಂದು ಬಂದ್ರೆ ಬಿಟ್ಟು ಬಿಡೋದು. ಹೌದು,
ಓಕೆ ಅಣ್ಣ. ಒಟ್ಟ ಎಷ್ಟು ನಾಲ್ಕು ತಂದಿರೇನ್ರಿ?
ನಾಲ್ಕು ನಾಲ್ಕು.
ಇದು ನಿಮ್ದನ ಎರಡನೇದ್ದು?
ಹಾಂ,
ಬರ್ರಿ ಇಲ್ಲಿ, ಇದ್ರ ಬಗ್ಗೆ ಹೇಳ್ರಿ. ಇದು ಎಷ್ಟು ಹಳೇನ್ರಿ?
ಎರಡು ಹಲ್ಲು
ಎರಡಲ್ಲ. ಓಕೆ ಅಣ್ಣ. ಏನ್ ಹೇಳ್ತೀರಿ ವ್ಯಾಪಾರ ಇದ್ರದ್ದು?
ಮೂವತ್ತೈದು ರೀ.
ಮೂವತ್ತೈದು ಫೈನಲ್.
ಮೂವತ್ತೊಂದು ಬಂದ್ರೆ ಬಿಟ್ಟು ಬಿಡೋದು ಇದನ್ನ.
ಮೂವತ್ತೊಂದ. ಇದನ್ನು ಸೇಮ್ ಎರಡು ಒಳ್ಳೆ ಮರಿ ತಂದಾರ ನೋಡ್ರಿ ಬೀರಪ್ಪಣ್ಣಾರ.
ಒಂದು ಜೋಡಿ ಜೋಡಿ ಸೇಮ್.
ಅಣ್ಣಾರ ಬರ್ರಿ, ನಿಮ್ದು ಮೂರನೇ ಮೂರನೇ ಮರಿ ಮಾಡ್ಬಿಡೋಣ ಬರ್ರಿ. ಇದು ಎಷ್ಟು ಅಲ್ಲಿಂದ್ರಿ? ಮರಿ ಕುರಿನ
ಮರಿ ಕುರಿ ಮರಿ ಕುರಿ
ಪಾಡ್ ಐತಲ್ಲ ಅಣ್ಣ ಮರಿ ಕುರಿ ಲೆಕ್ಕಕ್ಕ.
ಮರಿ ಕುರಿ ನಲ್ವತ್ತು ಸಾವಿರ ರೀ ಇದು.
ಹಾ, ಚಲೋ ಐತ್ ನೋಡಿ. ನಲ್ವತ್ತ?
ನಲ್ವತ್ತು ರೀ. ಮರಿ ಕುರಿ
ಮತ್ ಫೈನಲ್ ಎಲ್ಲಿ ಎಲ್ಲಿಗೆ ಬಂದ್ ಬಿಡೋದು?
ಮೂವತ್ತೈದು ಬಂದ್ರೆ ಬಿಡೋದ್ರಿ.
ಮೂವತ್ತೈದು ಬಂದ್ರೆ ಕೊಡೋದು ಫೈನಲ್.
ಬಿಡೋದು
ಅಣ್ಣ ನಮ್ದು Incredible Vishaya Kannada ಅಂತ. ಅಣ್ಣ ಇದು ಎಷ್ಟು ಅಲ್ಲಿಂದ? ನಾಲ್ಕಲ್ಲ?
ನಾಲ್ಕಲ್ಲ
ಇದ್ರದ್ದು ಏನ್ ಹೇಳ್ತೀರಿ ವ್ಯಾಪಾರ?
ನಲ್ವತ್ತು ಸಾವಿರ.
ನಲ್ವತ್ತು. ಫೈನಲ್ ಎಷ್ಟು? ಮೂವತ್ತೈದು. ಇದನ್ನ ಹೆಂಗ?
ಮೂವತ್ತೇಳು ಬಂದ್ರೆ ಬಿಡೋದು.
ಮೂವತ್ತೇಳು ಮಟ್ಟ. ಓಕೆ ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ರೀ ಪೈಪಟ್ಟಿಲ್ಲ, ನಂಬರ್ ಕೊಡ್ತಾನೆ ರೀ.
ಭಯಪಟ್ಟಿಲ್ಲ, ನಂಬರ್ ಕೊಡ್ತೀರಿ?
ಹೌದು ರೀ.
ಓಕೆ ಅಣ್ಣ, ನಿಮ್ ನಂಬರ್ ಕೊಡ್ರಿ, ಅದ್ರಾಗ ನಾನು ಹಾಕ್ತೇನಂತ ಆಮೇಲೆ.
ಹ್ಞೂ ರೀ.
ಅಣ್ಣ ನಿಮ್ಮ ಹೆಸರು?
ದಿಳಪ್ಪ ರೀ.
ದಿಳಪ್ಪ. ಮತ್ತೆ ಬೀರಪ್ಪನಾರ ಏನಾಗ್ಬೇಕು ನಿಮಗೆ ದಿಳಪ್ಪನಾರ?
ಹಳೆ ಮೂವತ್ತು ರೀ.
ಹಳೆ ಮಾವ, ಹಳೆ ಮಾವರ ಅಂತ ನೋಡ್ರಿ. ದಿಳಪ್ಪಣ್ಣರು ಕುರಿ ತಂದ್ರ. ಅಣ್ಣ ನಿಮ್ದು ಯಾವ ಊರು ದಿಳಪ್ಪಣ್ಣಾರ?
ನಾವು ರಣಾಮ್ನೂರು ರೀ.
ಹಣೆ ರೀ. ಅಣ್ಣ ಇದು ಎಷ್ಟು ಆರಲ್ಲಿಂದ ಏನು?
ಏ ಎರಡಲ್ಲ ಇದಣ, ಎರಡಲ್ಲ.
ಆ ಎರಡಲ್ಲ, ಬರೋಬ್ಬರಿ ಐತಲ್ರಿ ಮರಿ.
ಹ್ಞೂ ಕೇಳೋಣ. ಮೂವತ್ತೆಂಟು ಹೇಳಿ, ಮೂವತ್ತೆಂಟು ಹೇಳಿದ್ವಿ ರೀ.
ಅಣ್ಣ ಏನ್ ಹೇಳ್ತೀರಿ ವ್ಯಾಪಾರ? ಮತ್ ಫೈನಲ್
ಕೊಡೋದ್ರಿ ಮೂವತ್ತೆರಡು.
ಮೂವತ್ತೆರಡರ ಮಟ್ಟ ಬಂದ್ರೆ ಬಿಡೋದು. ಇನ್ನೊಂದ್ ಬರ್ರಿ ಇಲ್ಲಿ, ನಿಮ್ದು ಇನ್ನೊಂದ್ ಯಾವ್ದೈತ್ ಬರ್ರಿ ನೋಡೋಣ ಮರಿ.
ಇಲ್ಲೊಂದು ಐತ್ರಿ, ಇದು ಎರಡಲ್ಲ ರೀ.
ಇದು ಎರಡಲ್ರಿ.
ಹ್ಞೂ ರೀ.
ಏನ್ ಹೇಳ್ತೀರಿ ವ್ಯಾಪಾರ?
ಮೂವತ್ತಾರು ಹೇಳ್ತಾವ್ರಿ.
ಮೂವತ್ತಾರು. ಮತ್ ಫೈನಲ್
ಅವ್ರ ಮರಿ ಅಷ್ಟೊತ್ತಿಗೆ ಬಿಡಿ.
ಪೂರ ಮೂವತ್ತು ಬಂದ್ರೆ ಕೊಡ್ತಾವ್ರಿ.
ಮೂವತ್ ಬಂದ್ರೆ ಕೊಡ್ತೀರಿ.
ಹಾಂ ಆರಾಮ ಎಣ.
ಬರ್ರಿ, ಇನ್ನೊಂದ್ ಮರಿ ಯಾವ್ದೈತ್ ನಿಮ್ದು ಮುಟ್ಟೇದು?
ಇಲ್ಲೊಂದು ಐತ್ರಿ, ಇಲ್ಲೊಂದು.
ಎಷ್ಟ್ ಅಲ್ಲಿಂದ್ರಿ ಜಳಪ್ಪಣ್ಣಾರ ಇದು?
ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲು.
ನಾಲ್ಕಲ್ಲ.
ಮತ್ತೆ ವ್ಯಾಪಾರ?
ವ್ಯಾಪಾರ ಮೂವತ್ತೆಂಟು ಹೇಳ್ತೇವ್ರಿ.
ಫೈನಲ್
ಕೊಡೋದು ಮೂವತ್ತೆರಡು.
ಮೂವತ್ತೆರಡರ ಮಟ್ಟ. ಇವ ಮೂರ್ರೆ ಮತ್ತೆ ಐತ್ರಿ ಇನ್ನೊಂದು.
ಆದ್ರು ನಮ್ಮದು ಅಲ್ಲಿ ಒಂದು ಎರಡು ಆದ್ರು.
ಹಾ ಹಾ ಅಣ್ಣಾರ ನಿಮ್ದು ನಂಬರ್ ನೆನಪಿದ್ರೆ ಹೇಳ್ರಿ ಜಳಪ್ಪಣ್ಣಾರ.
ಹೊಡ್ಕರಿ ಡಬಲ್ ಒಂಬತ್ತು ಜೀರೋ ಒಂದು ಎಂಬತ್ತೊಂಬತ್ತು ಹದಿನೆಂಟು ಎಂಬತ್ತಾರು.
ಡಬಲ್ ಒಂಬತ್ತು ಜೀರೋ ಒಂದು ಎಂಬತ್ತೊಂಬತ್ತು ಹದಿನೆಂಟು ಎಂಬತ್ತಾರು. ಓಕೆ ಅಣ್ಣ. ಇಲ್ಲೊಂದು ಮರಿ ಐತಿ ನೋಡ್ರಿ, ಭಾರಿ ಐತಿ, ಮಸ್ತ್ ಐತಿ ಮರಿ. ಅಣ್ಣ ಯಾವ ಊರಾರ?
ನಮ್ದು ರಾಣೆಬೆನ್ನೂರು.
ರಾಣೆಬೆನ್ನೂರ. ಹೆಸರು?
ಕರಿಯಪ್ಪ ಅಂತೇಳಿ.
ಕರಿಯಪ್ಪ. ಓಕೆ. ಎಷ್ಟ್ ಅಲ್ಲಿಂದ ಮರಿ?
ಎರಡಲ್ಲಿಂದ.
ಎರಡಲ್ಲ? ಏನ್ ಹೇಳ್ತೀರಿ ವ್ಯಾಪಾರ?
ಇದಕ್ಕೆ ಇಪ್ಪತ್ತೆಂಟು ಹೇಳ್ತೇವೆ.
ಇಪ್ಪತ್ತೆಂಟು. ಮತ್ತ ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ್ರಿ?
ಇಪ್ಪತ್ತೆರಡು ರೀ.
ಇಪ್ಪತ್ತೆರಡಕ್ಕ. ನೋಡ್ರಿ ಕರಿಯಪ್ಪಣ್ಣಾರ ಒಳ್ಳೆ ಮರಿ ತಂದಾರ, ರಾಣೆಬೆನ್ನೂರಾರ ಅಂತ. ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ರಿ.
ನೈನ್ ಫೈವ್ nine five nine one four two nine one six two.
ಎಷ್ಟು? Nine five nine one four two nine one six two. ಅಣ್ಣ ನೀವು ಕುರಿ ವ್ಯಾಪಾರಸ್ಥರ? ಬರೀ ಇದು ಅಲ್ಲ, ನೀವು ಬೇರೆ ಸಂತಿಗೂ ಓಡಾಡ್ತೀರ ಹೆಂಗೆ?
ಇದು ಓಡಾಡ್ತೇವೆ, ಇದು ಅಷ್ಟೇ.
ಹಾ, ಬೇರೆ ಸಂತಿಗೂ ಓಡಾಡ್ತೀರಿ.
ಹ್ಞೂ, ಓಡಾಡ್ತೇವೆ.
ಇನ್ ಕೇಸ್ ಯಾರು ನಿಮಗೆ ಫೋನ್ ಮಾಡಿದ್ರೆ, ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರಿಗೆ ಕೊಡಿಸ್ತೀರಿ ಮರಿ ನೀವು, ರಾಣೆಬೆನ್ನೂರ ಆಗ್ಲಿ ಇಲ್ಲ ಹಾವೇರಿ ಸಂತೆ ಆಗ್ಲಿ.
ಕೊಡ್ಸ್. ಇಲ್ಲೇ ಎಲ್ಲಾರ ಇಲ್ಲಿ ಬಜಾರ್ದಾಗ ಕೊಡಿಸ್
ಸರಿ ಸರಿ ಅಣ್ಣ, ಓಕೆ.
ಅಂತ ಕೇಳ.
ನೋಡ್ರಿ ಅಲ್ಲಿ ಕೇಳಾಕತ್ತಾರ, ವ್ಯಾಪಾರ ಕೇಳಾಕತ್ತಾರ, ಕರಿಯಪ್ಪಣ್ಣಾರ ವ್ಯಾಪಾರ ಮಾಡಾಕತ್ತಾರ.
ವ್ಯಾಪಾರ ಮಾಲದಂಗೆ ಕೇಳ್ಬೇಕು, ಹಂಗ ಕೇಳ್ಬಾರ್ದು. ಕೇಳ. ಆ ಹದಿನೆಂಟು ಸಾವಿರಕ್ಕೆ ಬರಲ್ರಿ ಸೌಕರ್ಯ, ಹದಿನೆಂಟು ಸಾವಿರಕ್ಕಿಲ್ಲ ಪಾಪ. ನೀವು ಹತ್ತು ರೂಪಾಯಿ ಕೇಳಿ ಸಿಟ್ಟಲ್ಲ, ಬಜಾರ್ ಅದ. ನೀವು ಮಾ ಹ್ಞೂ ಕೇಳ್ರಿ ಅಣ್ಣ.
ಕರಿಯಪ್ಪಣ್ಣಾರ ಹೇಳ್ರಿ, ಇದ್ರದೊಂದು ಇದು ನಿಮ್ದ ಅಲ್ಲ ಮರಿ?
ಹ್ಞೂ ರೀ, ಇದು ಮೂವತ್ತೊಂದು ಹೇಳ್ತಾವ್ರಿ ಇದು.
ಓಕೆ, ಮೂವತ್ತೊಂದು ಹೇಳ್ತೀರಿ. ಎಷ್ಟು ಅಲ್ಲಿಂದ್ರಿ?
ಹ್ಞೂ, ಇದು ನಾಲ್ಕಲ್ಲಿಂದ್ರಿ.
ನಾಲ್ಕಲ್ಲು.
ಹ್ಞೂ, ಫೈನಲ್ ಇಪ್ಪತ್ನಾಲ್ಕು ಬಂದು ಕೊಡೋದ್ರಿ ಅದು.
ಫೈನಲ್ ಇಪ್ಪತ್ತಾರ, ಇಪ್ಪತ್ನಾಲ್ಕಕ್ಕ ಫೈನಲ್ ಕೊಡೋದು.
ಇಪ್ಪತ್ನಾಲ್ಕು. ಹ್ಞೂ,
ಓಕೆ ಅಣ್ಣ. ಟೋಟಲ್ ಎಷ್ಟು ಮರಿ ತಂದ್ರಿ ಇವತ್ತು?
ಎಂಟು ರೀ.
ಎಂಟು. ಆರ್ ಕೊಟ್ರಿ, ಎರಡು ಉಳ್ದೋ ಹಂಗಾರ.
ಆರು ಕೊಟ್ಟ. ಹ್ಞೂ ರೀ.
ಹ್ಮ್ ಹ್ಮ್ ಇಲ್ಲ ಒಂದೆರಡು ಮರಿ ಮಸ್ತ್ ಅದ ನೋಡ್ರಿ ಇಲ್ಲಿ. ಅಣ್ಣ ಯಾ ಹೆಸರೇನ್ ನಿಮ್ದು?
ಗುಡ್ಡಪ್ಪ ಅಂದ.
ಏನ್ರಿ?
ಗುಡ್ಡಪ್ಪ
ಗುಡ್ಡಪ್ಪ. ಯಾವ ಊರಾರ?
ಕರ್ಜಿಗೇರಣ್ಣ.
ಕರ್ಜಿಗೇರ?
ಹ್ಞೂ
ನಾವು ಕರ್ಜಿಗೇರ ಪ್ರಾಪರ್.
ಹಾಂ ಹೇಳಿ.
ಇರೋದ್ ರಾಣೆಬೆನ್ನೂರ. ಏನ್ ಹೇಳ್ತೀರಿ ವ್ಯಾಪಾರ? ಎಷ್ಟು ಅಲ್ಲಿಂದ ಇದು?
ಎರಡಲ್ಲಿ ನೋಡಿ, ಎರಡು ಎರಡು.
ಎರಡಲ್ಲ? ವ್ಯಾಪಾರ ಏನ್ ಹೇಳ್ತೀರಿ?
ವ್ಯಾಪಾರ ನಲ್ವತ್ತೈದು ಸಾವಿರ, ನಲ್ವತ್ತೈದು ಸಾವಿರ
ಎಷ್ಟು? ನಲ್ವತ್ತೈದು ಸಾವಿರ. ಫೈನಲ್ ಎಲ್ಲಿ ಬಂದ್ರೆ ಬಿಡೋದ್ರಿ?
ನಲ್ವತ್ಮೂರು ಸಾವಿರ ಬಂದ.
ನಲ್ವತ್ಮೂರು. ಅದು ಎಷ್ಟು ಆ ಕಡೆ ಇದೆ?
ಅದು ಎರಡಲ್ಲಿ ಸರ್.
ಅದು ಎರಡಲ್ಲ. ಅದ್ರ ವ್ಯಾಪಾರ
ಎರಡು ಸೀರಿಯಸ್ ಸರ್ ಹೇಳಿದ್ದೆ ವ್ಯಾಪಾರ ನಲ್ವತ್ತೈದು ಸಾವಿರ, ನಲ್ವತ್ಮೂರು ಸಾವಿರ ಬಂದ್ರೆ ಕೊಡ್ತೀವಿ.
ಎರಡೂ ಸೇರಿ ನಲ್ವತ್ತೈದು. ಫೈನಲ್ ನಲ್ವತ್ ನಲ್ವತ್ಮೂರಕ್ಕ ಎರಡು ಸೇರಿ ಜೋಡಿ ಹೇಳತ್ತೀರಿ ಏನಂಗಾರ ವ್ಯಾಪಾರ? ಓಕೆ ಅಣ್ಣ, ಸರಿ ಅಣ್ಣ. ನಿಮ್ದು ಫೋನ್ ನಂಬರ್ ಒಂದು ಹೇಳ್ರಿ.
Triple eight sir, triple eight four two zero two eight four five eight four five
ಎಷ್ಟು? Triple eight four two zero two ಎಷ್ಟು? Eight four five. ಸರಿ ಅಣ್ಣ, ಓಕೆ ಅಣ್ಣ. ನೀವು ಇದು ರೆಗ್ಯುಲರ್ ವ್ಯಾಪಾರಸ್ಥರಲ್ಲ, ಕುರಿ ವ್ಯಾಪಾರಸ್ಥರು, ರಾಣೆಬೆನ್ನೂರು ಮಾರ್ಕೆಟಿಗೆ ಹೋಗ್ತೀರಾ ಹೆಂಗೆ?
ಹೋಗ್ತಾರೆ.
ಓಕೆ. ನೀವು ಇನ್ ಕೇಸ್ ಯಾರ ಫೋನ್ ಮಾಡಿದ್ರೆ ನೀವು ಒಟ್ಟು ಕುರಿ ಕೊಡಿಸ್ತೀರಿ ಇಲ್ಲಿ ಇಲ್ಲಿ ಹಾವೇರಿ ಆಗ್ಲಿ ರಾಣೆಬೆನ್ನೂರು ಆಗ್ಲಿ.
ಹಾಂ, ಕೊಡ್
ಸರಿ ಅಣ್ಣ.
ಕೊಡಿಸ್ತೀವಿ ಸರ್.
ಇಲ್ಲಿ ಎರಡು ಮರಿ ಮಸ್ತ್ ಅದ ನೋಡ್ರಿ, ಒಂದ್ ಎಳೆವೆ ಐತಿ. ಅಣ್ಣ ನಿಮ್ಮ ಹೆಸರು?
ಅಜ್ಜಪ್ಪ ತೋಟದಲ್ಲಾಪುರ.
ಅಜ್ಜಪ್ಪ. ಯಾವ ಊರ್ರಿ? ಯಾವ್ದು? ತೋಟದೆಲ್ಲಾಪುರ. ಹ್ಮ್ ಹ್ಮ್ ಟೋಟಲ್ ಎರಡು ಟಗರು ತಂದಿರಿ ಹೆಂಗಾರ?
ತೋಟದಲ್ಲಾಪುರ. ಆತು.
ಅಣ್ಣ ಇದು ಎಳಗ ಅಲ್ಲ?
ಯಾವಾಗ ಇದು ಇದು ಇನ್ನು ಮರಿ ಕುರಿ ಅದು.
ಎಳಗ ಎಷ್ಟು ಅಲ್ಲಿಂದ್ರಿ? ಎಷ್ಟು ಮರಿ ಕುರಿನ?
ಮರಿ ಕುರಿ ಮರಿ ವ್ಯಾಪಾರ ಹದಿನೈದು ಸಾವಿರ ಐತೆ.
ಏನ್ ಹೇಳ್ತೀರಿ ವ್ಯಾಪಾರ? ಹದಿನೈದು ಸಾವಿರ ಫೈನಲ್?
ಫೈನಲ್ ಕೊಡೋದಾದ್ರೆ ಹನ್ನೆರಡುವರೆ ಹದಿಮೂರು ಸಾವಿರ ಬಂದು, ಹನ್ನೆರಡುವರಿಂದ ಹದಿಮೂರು ಸಾವಿರ ಬಂದ್ರೆ ಕೊಡ್ತೀವಿ.
ಎಷ್ಟು? ಹೌದ್ರಾ, ಸರಿ ಅಣ್ಣ. ಆಮೇಲೆ ಇದು ಎಷ್ಟು? ಇದು ಮರಿ ಕುರಿನ ಹೆಂಗ್ ಎರಡಲ್ಲ?
ಇದು ಮರಿ ಕುರಿನ ಇದಕ್ಕೆ ಹದಿನೇಳು ಸಾವಿರ ಐತವಣ.
ಮರಿ ಕುರಿ. ಏನ್ ಹೇಳ್ತೀರಿ ವ್ಯಾಪಾರ ಇದ್ರದ್ದು? ಹದಿನೇಳು ಫೈನಲ್?
ಫೈನಲ್ ಹದಿನೈದು ಸಾವಿರ.
ಹದಿನೈದರ ಮಟ್ಟ ಕೊಡ್ತೀರಿ. ಸರಿ ಅಣ್ಣ, ನಿಮ್ ಫೋನ್ ನಂಬರ್ ಒಂದು ಹೇಳ್ರಿ.
ಹದಿನೈದು ಸಾವಿರ. Nine four eight eight double zero five seven double four two two.
Nine four eight eight double zero five seven double four two. ಸರಿ ಅಣ್ಣ, ಓಕೆ. ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ ಹೆಸರು ಏನು ನಿಮ್ದು?
ಜಗದೀಶ್ ರಾಣೆಬೆನ್ನೂರು.
ಜಗದೀಶ್ ಅಂತ. ಯಾವ ಊರಾರ? ರಾಣೆಬೆನ್ನೂರ ಪ್ರಾಪರ್. ನಾವು ರಾಣೆಬೆನ್ನೂರಾರ.
ಹಾಂ,
ಇದು ಟೋಟಲ್ ಎಷ್ಟು ತಂದಿದ್ರಿ ಅವತ್ತು ಟಗರ?
ನಾಲ್ಕು ತಗೊಂಬಂದಿದ್ದಣ.
ನಾಲ್ಕು ತಂದಿದ್ರಿ. ಈಗ ಎಷ್ಟು ಉಳ್ದಾವು?
ಒಂದು ಒಂದು ಕೊಟ್ಟನಿ, ಮೂರು ಅದವು.
ಒಂದ್ ಕೊಟ್ಟಿರಿ. ಈಗ ಎಷ್ಟು? ಮೂರ? ಇವು ಎರಡು, ಇದು ಒಂದ.
ಇದು ಒಂದು
ಹ್ಮ್ ಹ್ಮ್ ಅಣ್ಣ ಇದು ಎಳಗ ಎಷ್ಟು ಮರಿ ಕುರಿನ ಏನಿದು?
ಮರಿಕುರಿ ಮರಿಕುರಿ.
ಮರಿ ಕುರಿ. ಏನ್ ಹೇಳ್ತೀರಿ ರೇಟ್
ಹಾ, ಹದಿಮೂರುವರೆ ಹೇಳೇನಿ, ಹನ್ನೊಂದು ಸಾವಿರ ಬಂದ್ರೆ ಕೊಡು.
ಫೈನಲ್? ಹನ್ನೊಂದ್ರ ಮಟ್ಟ. ಮತ್ತ ಅದು ಏನ್ ಹೇಳ್ತೀರಿ?
ಅದ ಅಷ್ಟೇ ಹೇಳೇನಿ, ಹದಿಮೂರುವರೆ ಅದು ಮರಿಕುರಿ.
ಮರಿ ಕುರಿನ? ಮೂರು ಮರಿ ಕುರಿನ ಅಲ್ಲ?
ಹಾ, ಅದ ಹತ್ತುವರೆ ಬಂದ್ರೆ ಕೊಡ್ತಾನೆ.
ಇದೇನ್ ಹೇಳ್ತೀರಿ ರೇಟ್? ಸೇಮ್ ಸೇಮ್.
ಹಾ, ಸೇಮ್. ಹ್ಮ್, ಐನೂರು ಹೆಚ್ಚು ಕಮ್ಮಿ.
ಆಮೇಲೆ ಇದು ಆದ್ರ
ಹದಿನಾರುವರೆ ಹೇಳೇನಿ, ಹದಿನಾಲ್ಕು ಬಂದ್ರೆ ಕೊಡ್ತಾನೆ.
ಹದ್ನಾಲ್ಕು ಬಂದ್ರ ಕೊಡೋದು ಫೈನಲಿಗೆ. ಅಣ್ಣ ನಿಮ್ದು ಒಂದು ಫೋನ್ ನಂಬರ್ ಹೇಳ್ರಿ.
ಎಂಬತ್ತೊಂಬತ್ತು ಎಪ್ಪತ್ತು ಅರವತ್ತಾರು ಎಂಬತ್ತೇಳು ಏಳು ಮೂವತ್ತೈದು.
ಎಂಬತ್ತೊಂಬತ್ತು ಎಪ್ಪತ್ತು ಅರವತ್ತಾರು ಎಂಬತ್ತು ಏಳು ಮೂವತ್ತೈದು. ಸರಿ ಅಣ್ಣ, ನಿಮ್ಮ ಹೆಸರು ಏನಂದ್ರೆ?
ಜಗದೀಶ್.
ಜಗದೀಶ್ ಅಣ್ಣ ಅಲ್ರಿ? ಓಕೆ ಅಣ್ಣ, ರಾಣೆಬೆನ್ನೂರಾರ.
ಹಾ, ರಾಣಿ
ರಾಣೆಬೆನ್ನೂರಾಗಾದ್ರೂ ಯಾರಿಗಾರ ನೀವು ಬೇಕಂದ್ರೆ ಕೊಡಿಸ್ತೀರಿ.
ಏ ಕೊಡ್ತೇವೆ ಕೊಡ್ತೇವೆ.
ಸರಿ ಅಣ್ಣ, ಓಕೆ.
ಹಾ, ಆಯ್ತು.
ಇಲ್ಲೊಂದು ಮರಿ ಕುರಿ ಐತಿ ನೋಡ್ರಿ, ಭಾರಿ ಮಸ್ತ್ ಐತಿ ಅಣ್ಣ. ಇದು ಮರಿ ಕುರಿ ಅಲ್ಲ?
ಹಾ, ಮರಿ ಕುರಿ.
ಆ ಹೆಸರೇನ್ ನಿಮ್ದು?
ಫಕೀರಪ್ಪ.
ಫಕೀರಪ್ಪ. ಯಾವ ಊರ್ರಿ?
ಮೊಟ್ಟೆ ಬೆನ್ನು.
ಮೋಟೆಬೆನ್ನೂರಾರ್ರಿ. ಓಕೆ ಅಣ್ಣ. ಅಣ್ಣ ವ್ಯಾಪಾರ ಏನ್ ಹೇಳ್ತೀರಿ?
ಹದಿನೈದುವರೆ ಆಯ್ತು.
ಹದಿನೈದು ವರಿ. ಮತ್ತ ಫೈನಲ್ ಎಲ್ಲಿಗೆ ಬಂದ್ರೆ ಬಿಡೋದ?
ಹನ್ನೆರಡುವರೆ ಬಂದ್ರೆ
ಹನ್ನೆರಡುವರೆಗೆ ಬಂದ್ರ ಕೊಡ್ತೀರಿ. ಸರಿ ಅಣ್ಣ, ಓಕೆ.
ಕೊಡ್ತೇವೆ.
ಒಳ್ಳೆ ಮರಿ ಕುರಿ ಐತಿ ನೋಡ್ರಿ ಫಕೀರಪ್ಪಣ್ಣಾರ. ಅಣ್ಣ ನೀವು ಪ್ರತಿ ವಾರನು ಹಾವೇರಿ ಸಂತಿಗೆ ಬರ್ತೀರಾ? ಮತ್ತೆ ರಾಣೆಬೆನ್ನೂರಿಗೆ ಹೋಗ್ತೀರಾ ಹೆಂಗ?
ಬಿಡ್ತೇವೆ. ರಾಣಿಯೂರಿಗೆ ಹೋಗ್ತೀವಿ.
ರಾಣೆಬೆನ್ನೂರಿಗೆ ಹೋಗ್ತೀರಿ. ಸರಿ ಅಣ್ಣ, ಓಕೆ ರೀ.
ರಾಣಿಯೂರು.
ಇಲ್ಲಿ ಕಟಿಂಗ್ ಮಾಲ್ ಐತಿ ನೋಡ್ರಿ.
और टाइम पास को क्या बात है?
ಇಲ್ಲಿ ಮಟನ್ ಶಾಪಿಗೆ ಹೋಗವು, ಕಟಗ್ ಅಂಗಡಿಗೆ ಹೋಗವು.
हाँ, नमाज जाना है।
ಇಲ್ಲೊಂದು ಮೂರ್ ಅದಾವು ಕಟಿಂಗ್ ಮಾಲ್. ಅಣ್ಣ ಅಣ್ಣ ಮಾತಾಡ್ರಿ ಲಘುನ. ನಿಮ್ಮ ಹೆಸರೇನ
ಹೇಳ್ರಿ, ನನ್ನ ಹೆಸರು ಲಕ್ಷ್ಮಣ್ ಕಲಾಲ್.
ಏನ್ರಿ?
ಲಕ್ಷ್ಮಣ್ ಕಲಾಲ್.
ಲಕ್ಷ್ಮಣ್ ಕಲಾಲ. ಯಾವ ಊರಾರ?
ಆನೋಟಿ.
ಆನ್ವಟ್ಟಿ. ಹೆಂಗ ತಗೊಳಕ್ ಬಂದಿರ ಏನ್ ಮಾರಕ್ ಬಂದಿರಿ?
ಎರಡು ಮಾಡ್ತೇವ್ರಿ.
ಎರಡು ಎರಡು ಮಾಡ್ತೀರ? ಓಕೆ, ಹಂಗಾರ ಇವು ಮೂರು ನಿಮ್ಮವ?
ಹೌದ್ರಿ.
ಓಕೆ, ಏನ್ ಹೇಳ್ತೀರಿ ರೇಟ್?
ರೇಟ್ ಹದಿನಾರು ಸಾವಿರ ರೀ.
ಹದಿನಾರು ಒಂದಕ್ಕ ಮೂರು ಸೇರಿ?
ಒಂದಕ್ಕೆ ಒಂದಕ್ಕೆ
ಒಂದಕ್ಕ ಫೈನಲ್ ಅಲ್ಲ?
ಫೈನಲ್ ಒಂದು ಮೂರು ರೂಪಾಯಿ ಇನ್ನೂರು ರೂಪಾಯಿ.
ಮೂರು ಒಂದೇ ರೇಟ್ ಏನ್ ಬೇರೆ ಬೇರೆ ಅದ? ಮೂರು
ಮೂರು ಒಂದೇ ಸೈಜ್ ಅದಾವ.
ಒಂದೇ ಸೈಜ್.
ಹ್ಞೂ,
ಈ ಯಾರ ಮೂರು ಒಬ್ರ ತಗೊಂಡ್ರ ಎಲ್ಲಿ ಮಟ್ಟ ಕೊಡೋದ್ರಿ ಫೈನಲ್?
ಅಷ್ಟ ಒಂದು ಐನೂರು ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೆ.
ಐದ್ನೂರು ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ. ಹ್ಮ್ ಹ್ಮ್ ನಿಮ್ದು ನಂಬರ್ ಹೇಳ್ರಿ.
ಇಲ್ಲ, ನಮ್ಮ ನಂಬರ್ ರೀ ತೊಂಬತ್ತೆಂಟು ನಲವತ್ತೈದು ನಲವತ್ತ್ಮೂರು ಐವತ್ತೊಂದು ಅರವತ್ನಾಲ್ಕು.
ಹಾ ತೊಂಬತ್ತೆಂಟು ನಲವತ್ತೈದು ನಲವತ್ಮೂರು ಐವತ್ತೊಂದು ಅರವತ್ನಾಲ್ಕ. ಓಕೆ ಅಣ್ಣ, ಸರಿ. ಇಲ್ಲೊಂದು ಮರಿ ಬರೋಬ್ಬರಿ ಐತ್ ನೋಡ್ರಿ, ಭಾರಿ ಐತ್ ಮರಿ. ಅಣ್ಣ ಯಾವ ಊರಾರ?
ಅಣ್ಣ ರಾಣೆಬೆನ್ನೂರು ಅಣ್ಣ.
ರಾಣೆಬೆನ್ನೂರು. ನಿಮ್ಮ ಹೆಸರು?
ಹಾಂ, ನೀಲಪ್ಪ ಅಂತ.
ನೀಲಪ್ಪ.
ಹಾಂ
ಓಕೆ ಅಣ್ಣ. ಅಣ್ಣ ಇದು ಎಷ್ಟು ಹಲ್ಲಿಂದ?
ಅಣ್ಣ, ನಾಲ್ಕಲ್ಲ ಅಣ್ಣ.
ನಾಲ್ಕು ಹಲ್ಲು. ಏನ್ ಹೇಳ್ತೀರಿ ವ್ಯಾಪಾರ?
ಅಣ್ಣ ಮೂವತ್ತೊಂದು ಸಾವಿರ ಹೇಳ್ತೇವೆ.
ಮೂವತ್ತೊಂದು ಹೇಳ್ತೀರಿ.
ಹಾಂ, ಫೈನಲ್ ಇಪ್ಪತ್ತಾರು ಇಪ್ಪತ್ತೆಂಟು ಬಂದ್ರೆ ಬಿಡ್ತೇವೆ.
ಫೈನಲ್ ಎಷ್ಟಕ್ಕೆ ಬಂದ್ರೆ ಬಿಡೋದ್ರಿ? ಇಪ್ಪತ್ತಾರು ಇಪ್ಪತ್ತು ಆ ಲೆಕ್ಕಕ್ಕೆ ಬಂದ್ರ ಕೊಡ್ತೀರಿ ಹಂಗಾರ.
ಇಪ್ಪತ್ತೆ ಕೊಡ್ತೇವೆ.
ಓಕೆ ಅಣ್ಣ. ಅಣ್ಣ ನಿಮ್ ನೀವೇನು ರೆಗ್ಯುಲರ್ ವ್ಯಾಪಾರಸ್ಥರ?
ಸಾಕು
ಪ್ರತಿ ವಾರನೂ ಇದ ಕುರಿ ವ್ಯಾಪಾರನ ನಿಮ್ದು?
ಇಲ್ಲ ಅಣ್ಣ, ಸಾಕಾರಣ. ಹ್ಞೂ ಅಣ್ಣ,
ಓಕೆ, ರಾಣೆಬೆನ್ನೂರು ಸಂತಿಗೂ ಬರ್ತೀರಿ ಹಂಗಾರ.
ಹ್ಞೂ ಅಣ್ಣ, ಬರ್ತೇವಣ್ಣ.
ಹ್ಮ್ ಹ್ಮ್ ನಿಮ್ ನಂಬರ್ ಹೇಳ್ರಿ.
Nine one six four one six triple one nine.
Okay ಅಣ್ಣ, ನಿಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಯಾರ ನೀವು ಮರಿ ಕೊಡಿಸ್ತೀರಿ, ರಾಣೆಬೆನ್ನೂರು ಆಗ್ಲಿ ಯಾವ್ಯಾರ ಆಗ್ಲಿ, ಸರಿನಾ?
ಹ್ಞೂ ಹ್ಞೂ, ನಮ್ಮ ಹತ್ರನ ಇದ್ರು ಕೊಡ್ತೇವೆ.
ಓಕೆ
ಆಮ್ಯಾಗ ಕಡೆಗೆ ಹೆಣ್ಮರಿ ಸ ಹೆಣ್ಮರಿ ಗಂಡು ಮರಿ ಎಲ್ಲ ಸಿಗ್ತಾವೆ ನಮ್ಮ ಹತ್ರ.
ಸರಿ ಅಣ್ಣ, ಓಕೆ ರೀ, ಸರಿ ಅಣ್ಣ.
ಕುರಿನೇ ಅದಾವು.
ಹ್ಮ್
ಹರಿಹರಕ್ಕೆ ಬರ್ತಿದ್ವಿ, ಕೈ ಬಿಟ್ವಿ.
ಹಾ ಹಳ್ಯಾಗ ಬರ್ತಿದ್ರ?
ಬರ್ತಿದ್ವಿ, ಅಲ್ಲಿ ಒಂದು ಆಕ್ಸಿಡೆಂಟ್ ಆತ, ಅದ್ರ ರಕ್ತ ನೋಡೋದಿ ಕೈ ಬಿಟ್ಬಿಟ್ಟೆವು. ಅಯ್ಯಪ್ಪ ಬೇಡ ಬೇಡ ಅಂತ ಗಾಡಿಯಾಗ ಆಕ್ಸಿಡೆಂಟ್ ಆಗ್ಬಿಟ್ಟು ಒಂದು ಲಾರಿ ಬಿದ್ದು ಒದ್ದಾಡ್ರು.
ಹಾ ಹ್ಞೂ ಅಣ್ಣ. ಹ್ಮ್ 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 ಯಾವ ಊರವ್ರು ನೀವು? ಪ್ರಾಪರ್ ಬ್ಯಾಡಗಿ.
ನಾವು ಬೇಡಿಗೆ
ಹ್ಮ್ ಹ್ಮ್ ಬ್ಯಾಡಗಿ ಬಂದ್ರೆ ಏನ್ ಕೊಡಿಸ್ತೀರಿ ನಮಗೆ?
ಮೆಣಸಿನ್ಕಾಯಿ ಕೊಡ್ಸೋಣ
ಮೆಣಸಿನ್ಕಾಯಿ ಕೊಡಿಸ್ತೀರಿ. ಮತ್ತ ರಾಣೆಬೆನ್ನೂರಿಗೆ ಹಾವೇರಿಗೆ ಬಂದ್ರ ಟಗರ್ ಕೊಡಿಸ್ತೀರಿ?
ಟಗರ್. ಈಗ ಒಂದ್ ನಂದು ಐತಲ್ರಿ, ಇಡ್ಬೇಕಾರ ಮಾಡ್ಕೊಂಡ್ರಿ ಅಲ್ಲಿ ನಾಲ್ಕು ಟಗರ್ ನಮ್ಮವು ಕರೆಕ್ಟಾ?
ಹೌದ್ರಿ? ಹ್ಞೂ ಅಣ್ಣ. ಹಾ ಹಾ ಸರಿ ತಗೊಳ್ರಿ. ಹ್ಮ್ ಹ್ಮ್ ಸರಿ ಅಣ್ಣ. ಹ್ಞೂ ಅಣ್ಣ, ಕರೆಕ್ಟ್.
ನೀರ ಕುಡಿ ಬರ್ರಿ ಪಾಪ.
ಏ ಏ ಇಲ್ಲ ಅಣ್ಣ, ನಾ ಎಲ್ಲ ಆಗತ್ತೆ ಹೇಳ್ರಿ. ನೀವು ಅಷ್ಟು ಕೇಳ್ತೀರಲ್ಲ, ಅಷ್ಟ ನಮ್ಗೆ ಪ್ರೀತಿ ವಿಶ್ವಾಸ ಆಗ.
ರೇಟ್ ಹೇಳ.
ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಮಂಜುನಾಥ್, ರಾಣೆಬೆನ್ನೂರು.
ಮಂಜುನಾಥ್. ಯಾವ ಊರಣ್ಣ? ರಾಣೆಬೆನ್ನೂರು. ಓಕೆ, ಒಟ್ಟು ಟೋಟಲ್ ಇವತ್ತು ಎಷ್ಟು ತಿಂದಿದ್ರಣ್ಣ?
ಒಂದು ಎಂಟಿದ್ದು ಅಣ್ಣ,
ಎಂಟಿದ್ದು ರೀ. ಓಕೆ, ಒಟ್ಟ ಎಷ್ಟು ಕೊಟ್ಟಿರಿ ಈಗ?
ಮೂರು ಕೊಟ್ಟವು, ಮೂರು.
ಮೂರು ಕೊಟ್ಟಿರಿ. ಈಗ ಎಷ್ಟು ಐದು ಉಳ್ದವ್ರೆ?
ಹ್ಞೂ
ಹಾ ಹಾ ಅಣ್ಣ, ಏನ್ ಇವು ರೇಟ್ ಎಲ್ಲ ಒಂದನ ಏನ್ ಬೇರೆ ಬೇರೆ ಅದಾವ್ರಿ?
ಹಾಂ, ಅವು ಹೆಂಗ್ ಬರ್ತಾವ ಹಂಗೆ ಕೊಡ್ತಾವಣ್ಣ.
ಹೆಂಗ್ ಹೆಂಗ್ ಬರ್ತಾವ ಹಂಗ್ ಕೊಡ್ತೀರಿ?
ಹಾಂ, ಮರಿ ಮೇಲೆ ಹೆಂಗ ಯಾವ ಥರ ರೇಟ ಆ ಥರ ಕೊಡ್ತಾವ.
ಓಕೆ, ಎಲ್ಲಿಂದ ಎಲ್ಲಿ ಮಟ್ಟ ಐತ್ರಿ ರೇಟ್?
ಒಂದೊಂದು ಹತ್ತುವರೆ ಹೇಳ್ತಾವಣ್ಣ.
ಹಾ ಅಣ್ಣ,
ನೋಡಿ, ಹೆಚ್ಚು ಕಮ್ಮಿ ಕೊಡ್ತಾವಣ್ಣ, ಐನೂರು ಸಾವಿರ.
ಒಂದೊಂದು ಹತ್ತುವರೆ ಹೇಳ್ತೀರಿ, ಹೆಚ್ಚು ಕಮ್ಮಿ ಕೊಡ್ತೀರಿ. ಹ್ಮ್ ಅಣ್ಣ, ಈಗ ನಿಮಗೆ ಒಂದ್ ವೇಳೆ ಯಾರ ಮಟನ್ ಅಂಗಡಿಯಾರಾಗ್ಲಿ ಅಥವಾ ಬೇರೆ ಖರೀದಿ ಮಾಡೋರ ಮನಿಗಾಗ್ಲಿ ಅಥವಾ ಇನ್ನೇ ಬೇರೆ ವಿಷಯಕ್ಕೆ ಅದಕ್ಕೆ ಸಮಾರಂಭಕ್ಕೆ ತಗೋರಿದ್ರು ನೀವು ಅವರಿಗೆ ಕೊಡಿಸ್ತೀರಲ್ಲ?
ಹಾಂ, ಕೊಡಿಸ್ತಾವಣ್ಣ.
ಓಕೆ ಅಣ್ಣ. ಅಣ್ಣ ನಿಮ್ಮ ನಂಬರ್ ಹೇಳ್ರಿ.
Double nine zero two triple four zero four zero.
Double nine zero two triple four zero four zero. ಸರಿ, ಮಂಜುನಾಥ್ ಅಣ್ಣಾರಲ್ರಿ?
ಹಾಂ.
ಓಕೆ, ಮಂಜುನಾಥ್ ಅಣ್ಣರಿಗೆ ಕಾಂಟ್ಯಾಕ್ಟ್ ಮಾಡ್ರಿ. ನೀವು ಮಟನ್ ಅಂಗಡಿಯಾರ ಆಗ್ಲಿ ಅಥವಾ ನಿಮಗೆ ಮನಿಗೆ ಸಾಕಕ್ಕೆ ಎದಕ್ಕಾರ ಆಗ್ಲಿ ಇವ್ರು ನಿಮಗೆ ಒಳ್ಳೆ ಮರಿ ಕೊಡಿಸ್ತಾರ. ರಾಣೆಬೆನ್ನೂರಾಗತ್ತು ಅಥವಾ ಹಾವೇರಿ ಆಗತ್ತು. ಓಕೆ, ಹ್ಞೂ ರೀ.
ಹೋಗ್ರಿ ನಂದು ಇದ್ರಾಗ ಸೇರ್ಸಿ
ಹ್ಮ್
ಸಿದ್ದಪ್ಪ ಅಂತ್ರಿ.
ಅಣ್ಣ, ನಮಗೆ ಕುರಿ ಪ್ಯಾಟಿಗೆ ಬಂದ್ರ ಭಾರಿ ಎಂಟರ್ಟೈನ್ಮೆಂಟ್ ಆಕತ್, ಖುಷಿ ಆಕತಿ.
ಹೌದ್ರಿ,
ಯಾಕಂದ್ರ ಬರೀ ನೀವು ವ್ಯಾಪಾರಸ್ಥರು, ಬರೀ ನಮಗೆ ವ್ಯಾಪಾರ ಮಾಡೋದಲ್ಲ, ನಮಗೆ ನಗಿಸ್ತೀರಿ ಕೂಡ.
ಸಿದ್ದಪ್ಪ
ಬರೀ ಎಲ್ಲಾರು ನಕಲಿ ಮಾಡಿ.
ಏನ್ರಿ ಯಾಕಲ್ರಿ ಕೊಳ್ಳೆ ತಾತೆ ಬರಂಗ ಮಾಡ.
ಹ್ಮ್
ಏ ಬೆನ್ನೂರ ತಿರ್ಗ.
ಹ್ಮ್ ಇಲ್ಲದ ನೋಡ್ರಿ ಅಣ್ಣಾರು ಆಡ್ ತಂದಾರ. ಅಣ್ಣ ಯಾವ ಊರಾರ?
ನಾವು ಮುಳುಗುಂದಣ್ಣ, ಗದಗ ಡಿಸ್ಟಿಕ್.
Gadag district Mulgund.
ಹಾಂ, ದೌಲ್ಮಲಿ.
Okay, Dawal Malik. Okay ಅಣ್ಣ. ಅಣ್ಣ ಟೋಟಲ್ ಆಡ್ ಎಷ್ಟು ತಂದಿದ್ರಿ ಇವತ್ತು?
ಇವತ್ತು ಒಂದು ಮೂವತ್ತು ತಂದಿದ್ವಿ ಅಣ್ಣ.
ಮೂವತ್ತು.
ಹ್ಞೂ, ಒಂದು ಇಪ್ಪತ್ತೆರಡು ಕೊಟ್ಟೇವು ಅಣ್ಣ, ಇನ್ನು ಎಂಟು ಎಂಟು ಉಳ್ದಾವ.
ಓಕೆ, ಎಷ್ಟು ಕೊಟ್ರಿ? ಇಪ್ಪತ್ತೆರಡು ಕೊಟ್ಟಿರಿ, ಎಂಟು ಉಳ್ದವ. ಸರಿ ಅಣ್ಣ, ಏನ್ ರೇಟ್ ಹೇಳ್ತೀರಿ? ಇವು ಏನ್ ಆಡದವಲ್ಲ, ಎಲ್ಲಿಂದ ಎಲ್ಲಿ ಮಟ್ಟ ಅದಾವ ಈಗ?
ಇವು ಹದಿಮೂರುವರೆ ಹೇಳಣ್ಣ ರೇಟ್.
ಹದಿಮೂರುವರೆ ಎಲ್ಲ ಹೆಚ್ಚು ಕಮ್ಮಿ ಒಂದೇ ರೇಟ?
ಹಾಂ, ಹೆಚ್ಚು ಕಮ್ಮಿ.
ಫೈನಲ್ ಎಲ್ಲಿ ಮಟ್ಟ ಬಂದ್ರೆ ಕೊಡೋದ್ರಿ?
ಅವು ಹತ್ತುವರೆ ಬಂದ್ರೆ ಬಿಡೋದಣ್ಣ.
ಹತ್ತುವರೆಗೆ ಬಂದ್ರ ಬಿಡೋದ್ರಿ. ಓಕೆ ಅಣ್ಣ, ನಿಮ್ಮ ಹೆಸರು ರೀ?
ಅಸ್ಕರ್ಲಿ ಹಣಗಿ, ಅಸ್ಕರ್ಲಿ ಹಣಗಿ.
ಏನ್ರಿ? ಅಸ್ಕರ್ ಅಲಿ ಹಣಗಿ. ಓಕೆ ಅಣ್ಣ, ನಿಮ್ಮ ಫೋನ್ ನಂಬರ್ ಹೇಳ್ರಿ.
Double eight six seven zero one seven zero three four.
Double eight six seven zero seven zero three four. Okay, in case ಯಾರ ನಿಮಗೆ ಆಡ್ಬೇಕಪ್ಪ ಅಂತಂದು ಫೋನ್ ಹಚ್ಚಿದ್ರೆ ನೀವು ಅವ್ರಿಗೆ ಆಡ್ ಕೊಡಿಸ್ತೀರಿ.
ಹಾಂ, ಸೇಲ್ ಮಾಡ್ತೀವಿ ಅಣ್ಣ.
ಯಾವ ಮಾರ್ಕೆಟ್ಗೆ ಹೋಗ್ತೀರಿ ಅಣ್ಣ?
ನಾವು ಹುಬ್ಬಳ್ಳಿ, ನವಲಗುಂದ, ಹಾವೇರಿ.
ಹಾ, ಹಾವೇರಿ. ರಾಣೆಬೆನ್ನೂರು ಮಾರ್ಕೆಟ್ಗೆ ಹೋಗಲ್ಲ, ಇಷ್ಟೇ ಹುಬ್ಳಿ, ನವಲ್ಗುಂದ, ಹಾವೇರಿ ಅಷ್ಟೇ.
ಇಲ್ಲ ಅಣ್ಣ.
ಓಕೆ ಅಣ್ಣ, ಸರಿ ಅಣ್ಣ. ಇಲ್ಲಿ ಟಗರ್ ಮರಿ ಅದ ನೋಡ್ರಿ ಹಾವೇರಿಯಾಗ. ನಮ್ಮ ಪ್ರಮೋದ್ ನಮಗೆ ಮತ್ ಸಿಕ್ಕಾನ. ರಾಣೆಬೆನ್ನೂರ್ ಹೌದಿಲ್ಲ ಪ್ರಮೋದ್?
ಹಾಂ, ರಾಣೆಬೆನ್ನೂರು ರೀ.
ಹಾವೇರಿಗೆ ಬಂದಾರ ಇವತ್ತು ಟಗರ್ ಮರಿ ತಗೊಂಡು. ಪ್ರಮೋದ, ಟೋಟಲ್ ಎಷ್ಟ್ ಇದ್ರಿ ಇವತ್ತು?
ಒಂದ್ ಒಂದ್ ಮೂವತ್ತು ಮರ್ಯಾವ್ರಿ.
ಮೂವತ್ತು ಇದ್ರೆ ಎಷ್ಟ್ ಕೊಟ್ರಿ?
ಮೂವತ್ತು ರೀ, ಅರವತ್ತಿದ್ರಿ, ಮೂವತ್ತು ಕೊಟ್ಟವ್ರಿ.
ಹೌದಾ, ಮೂವತ್ ಕೊಟ್ಟಿರಿ, ಇನ್ ಮೂವತ್ ಉಳ್ದವ್ ಹಂಗಾರ. ಹ್ಮ್ ಹ್ಮ್ ಈಗ ಟೋಟಲ್ ಏನ್ ಪ್ರೈಸ್ ರೇಂಜ್ ನಾಗ ಅದಾವ ಇವೆಲ್ಲ?
ಹಾಂ, ಮೂವತ್ತು
ಒಂದೇ ರೇಟ್ ಅದಾವ, ಹೆಚ್ಚು ಕಮ್ಮಿ ಅದಾವ?
ಹೆಚ್ಚು ಕಮ್ಮಿ ಅದಾವ್ರಿ, ಏಳುವರೆ ಎಂಟೂವರೆ ಅದಾವ.
ಏಳುವರೆ ಎಂಟೂವರೆ ಲೆಕ್ಕಕ್ಕೆ ಅದಾವು. ಹ್ಮ್ ಹ್ಮ್ ಆಮೇಲೆ ಮಾತಾಡ್ಕೊಂಡ್ರೆ ಹೆಚ್ಚು ಕಮ್ಮಿ ಆಕತ್ತಲ್ಲ ರೇಟ್?
ಹಾಂ, ಎಂಟೂವರೆ ಹೆಚ್ಚು ಕಮ್ಮಿ ಆಕತ್ರಿ ರೇಟ್.
ಹೆಚ್ಚು ಕಮ್ಮಿ ಆಕತಿ. ಹ್ಮ್ ಹ್ಮ್ ನೋಡ್ರಿ ಟಗರ್ ಮರಿ ಸಾಕಾರ, ಒಳ್ಳೆ ಟಗರ್ ಮರಿ ಇವ್ರ ಕಡೆ. ಪ್ರಮೋದ್ ಅವರು ರಾಣೆಬೆನ್ನೂರಿಗೂ ಬರ್ತಾರ ಇವ್ರು. ಟಗರ್ ಮರಿ ವ್ಯಾಪಾರನ ಎಲ್ಲ ನಿಮ್ದು ಬಾಳ ಮೇನ್, ಒಳ್ಳೆ ಟಗರ್ ಮರಿ ಕೊಡಿಸ್ತಾರ.
ಹಾಂ, ಟಗರ್ ಮರಿ ಅಷ್ಟೇ ರೀ.
ಆ, ಬೇರೆ ಮೈಸೂರು, ಬೆಂಗಳೂರು ಅಥವಾ ಬೇರೆ ಕಡೆಯಿಂದ ಯಾರ ಟಗರ್ ಫಾರ್ಮ್ ಮಾಡೋರು ಇವ್ರ ಕಡೆ ಬಂದು ನೀವು ಲಾಟ್ನ್ಯಾಗ ತಗೊಂಡ್ ಹೋಗ್ಬೋದು. ಪ್ರಮೋದ, ನಿನ್ ನಂಬರ್ ಹೇಳಪ್ಪ
Seven three four double eight nine two one four eight.
ಇನ್ನೊಂದ್ಸತಿ ಹೇಳ. Seven three four hmm Okay, ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ರಿ.
Seven three four double eight nine two one four eight.
ಪ್ರಮೋದ್ ಅವ್ರು ಇವ್ರು ಒಳ್ಳೆ ಮನುಷ್ಯ, ಒಳ್ಳೆ ಕೋಆಪರೇಟ್ ಮಾಡ್ತಾರೆ ನಿಮಗೆ, ಒಳ್ಳೆ ಚೆನ್ನಾಗಿರೋ ಮರಿನ ಕೊಡಿಸ್ತಾರ. ಇಲ್ಲಿ ಒಳ್ಳೆ ಟಗರ್ ಮರಿ ಅದ ನೋಡ್ರಿ, ಇಲ್ಲಿ ಅಣ್ಣಾರ್ ತಂದಾರ. ಅಣ್ಣ, ನಿಮ್ ಹೆಸರೇನು?
ದಿಳ್ಯಪ್ಪ ನನ್ನ ಹೆಸರು.
ಏನ್ರಿ?
ದಿಳ್ಯಪ್ಪ ಮೇಡ್ಲೇರಿ.
ದಿಳ್ಳಪ್ಪ. ಯಾವ ಊರಣ್ಣ? ಮೆಡ್ಲೇರಿಯಾರೇ, ಪ್ರಾಪರ್ ಮೆಡ್ಲೇರಿಯಾ ಅಂತ ನೋಡ್ರಿ ದಿಳ್ಳಪ್ಪಣ್ಣಾರ. ಒಳ್ಳೆ ಟಗರ್ ಮರಿ ತಂದಾರ.
ಹಾಂ,
ಅಣ್ಣ, ರೇಟ್ ಏನ್ ರೇಂಜ್ನಾಗ ಅದಾವಣ್ಣ? ಎಲ್ಲಿಂದ ಎಲ್ಲಿ ಮಟ್ಟ ಅದು?
ರೇಟ್ ಐದೂವರೆ ಹಿಡಿದು ಒಂಬತ್ತುವರೆ ಮಟ ಅದಾವ್ರಿ.
ಐದೂವರೆಯಿಂದ ಹಿಡಿದು ಒಂಬತ್ತುವರೆ ಮಟನೂ ಅದು.
ಹ್ಞೂ
ಹಾ ಹಾ ಮಾತಾಡ್ಕಂದ್ರೆ ಹೆಚ್ಚು ಕಮ್ಮಿ ಹಾಕೋಣ ರೇಟ್. ಹ್ಮ್ ಹ್ಮ್ ಒಂದ್ ವೇಳೆ ಯಾರ ದೂರ ದೂರಿಂದ ಬರೋರು ಕುರಿ ಟಗರ್ ಗಿಗರ್ ಫಾರ್ಮ್ ಮಾಡೋರ್ ಇದ್ರ ಅವರಿಗೆ ನೀವು ಮರಿ ಕೊಡಿಸ್ತೀರಣ್ಣ ಹೆಚ್ಚಿಗೆ ವಯರ್ ಆದ್ರೆ ಮೆಡ್ಲೇರಿಯರ್.
ಹಾಂ, ಹೆಚ್ಚು ಕಮ್ಮಿ ಆತಾವ್ರಿ. ಹಾಂ, ಮರಿ ಕೊಡಿಸ್ತೇವ್ರಿ. ಕಮ್ಮಿ ಹೆಚ್ಚಿಗೆ ಯಾರು ಕಮ್ಮಿ ಕೊಡಿಸ್ತೇವ್ರಿ.
ಓಕೆ, ಹೆಚ್ಚಿಗೆ ವಯರ್ ಆದ್ರೆ ಅವ್ರಿಗೆ ಸ್ವಲ್ಪ ರೇಟ್ ಕಮ್ಮಿ ಬೀಳ್ತೈತಿ.
ಹಾಂ ಹಾಂ, ಕಮ್ಮಿ ಕೊಡಿಸ್ತೇವ್ರಿ.
ಸರಿ ಅಣ್ಣ, ಮೆಡ್ಲೇರಿಯರ್ ಅಲ್ರಿ ಪ್ರಾಪರ್ ರಾಣೆಬೆನ್ನೂರು ಸಂತೆ ಆಗ್ಲಿ ಹಾವೇರಿ ಸಂತೆ ಆಗ್ಲಿ ಎಲ್ಲಾದ್ರೂ ನೀವು ಕೊಡಿಸ್ತೀರಿ.
ಹಾಂ, ಮೇಡ್ಲೇರಿ. ಹೌದ್ರಿ, ಎಲ್ಲಾದ್ರು.
ಓಕೆ ಅಣ್ಣ, ನಿಮ್ದು ಫೋನ್ ನಂಬರ್ ಹೇಳ್ರಿ ಅಣ್ಣ.
ಎಪ್ಪತ್ತು ಹತ್ತೊಂಬತ್ತು ಮೂವತ್ತಾರು ಹದಿಮೂರು ತೊಂಬತ್ತೈದು.
ಎಪ್ಪತ್ತು ಹತ್ತೊಂಬತ್ತು ಮೂವತ್ತಾರು ಹದಿಮೂರು ತೊಂಬತ್ತೈದು. ಸರಿ ಅಣ್ಣ, ನಿಮ್ಮ ಹೆಸರು ದಿಳಪ್ಪಣ್ಣರಲ್ರಿ?
ಹಾಂ, ದಿಳ್ಯಪ್ಪ ಅಣ್ಣಾರು.
ಓಕೆ, ಸರಿ ಅಣ್ಣ.